ನಿಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು? ಇನ್ನು ವೈದ್ಯ ಆಗಬೇಕು ಅನ್ನುವಂತಹ ಕನಸನ್ನ ನೀವು ಬಾಲ್ಯದಿಂದಲೇ ಕಂಡಿದ್ರ ಹೇಗೆ ಅಂತ ಹೇಳಿ ಮ್ಯಾಮ್?
ಇಲ್ಲ, ನಾನು
ಹ್ಮ್
ಆರ್ಕಿಟೆಕ್ಟ್ ಆಗಬೇಕು ಅಂತ ಯೋಚನೆ ಮಾಡಿಕೊಂಡು, ಯಾಕಂದರೆ ಪೇಂಟಿಂಗು ಡ್ರಾಯಿಂಗ್ನಲ್ಲಿ ಭಾಳ ಚೆನ್ನಾಗಿದ್ದೆ, ಪ್ಲ್ಯಾನ್ ಮಾಡಿಬಿಟ್ಟು ಎಲ್ಲವನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಭಾವನೆಯಲ್ಲಿದ್ದೆ.
ಓಕೆ ಹ್ಮ್
ಆ ಚಿಕ್ಕವಳಿದ್ದಾಗ ನಮ್ಮ ಅಜ್ಜ ಹೇಳ್ತಾಯಿದ್ರು, teaching profession, doctor profession noble profession.
ಹ್ಮ್
ಯಾರು ಟೀಚರ್ಸ್ ಆಗ್ತಾರಲ್ಲ ಅವರು ಸಮಾಜ ಕಟ್ತಾರೆ, ಡಾಕ್ಟರ್ಸ್ ಆದವರು ಸಮಾಜದ ಸ್ವಾಸ್ಥ್ಯವನ್ನು ಉಳಿಸ್ತಾರೆ ಅಂತ ಅವರು ಆ ವಿಚಾರವನ್ನು ನನ್ನ ತಲೆಯಲ್ಲಿ ಬಿತ್ತಿದಾಗ ನಾನು ವೈದ್ಯಳು ಆದೆ, ಪ್ರೊಫೆಸರ್ ಎಮಿರೇಟಸು ಆದೆ.
ಓಕೆ ಹಾಂ
ಹಾಗಾಗಿ ನಲವತ್ತು ವರ್ಷದಿಂದ ಟೀಚಿಂಗು ಮಾಡ್ತಾ ಇದ್ದೀನಿ, ಆಮೇಲೆ ಡಾಕ್ಟ್ರಾಗಿ ಪ್ರೊಫೆಷನ್ನು ಕಾರ್ಡಿಯಾಲಜಿಸ್ಟ್ ಆಗಿಯೂ ಮಾಡ್ತಾ ಇದ್ದೀನಿ.
ಹ್ಮ್
ಹಾಗಾಗಿ ಚಿಕ್ಕ ಮಕ್ಕಳಿದ್ದಾಗ ಯಾರಾದರೂ ಒಂದು ವಿಚಾರವನ್ನು ತಲೆಯಲ್ಲಿ ತುಂಬಿದರೆ ಅದು ಒಂದು ಹೆಮ್ಮರವಾಗಿ ಬೆಳೆಯುತ್ತೆ ಅನ್ನೋದಕ್ಕೆ ನಮ್ಮ ಅಜ್ಜನ ಮಾತೇ ಸಾಕ್ಷಿ.
ಹ್ಮ್ ಹಾಂ ಹಾಂ ಓಕೆ ಸೊ ನಿಮ್ ಜೊತೆಗೆ ಮಾತಾಡೋದಕ್ಕೆ ಒಂದು ಖುಷಿ ಆಗುತ್ತೆ.
ಹ್ಮ್
ಜೊತೆಗೆ ನಲ್ವತ್ತು ಪದಕಗಳನ್ನ ಮುಡಿಗೇರಿಸ್ಕೊಂಡಿದ್ದೀರಾ, ಇದೆಲ್ಲ ಹೇಗೆ, ಈ ಸಾಧನೆ ಹೇಗೆ ಅಂತ ಹೇಳಿ ಮ್ಯಾಮ್?
ನೀವು ಸಾಧನೆ ಮಾಡಬೇಕು ಅಂತ ಅದ್ರ ಹಿಂದೆ ಹೋದರೆ ಸಾಧನೆ ಆಗೋದಿಲ್ಲ.
ಹೌದು
ಆದರೆ ಮಾಡೋ ಕೆಲಸವನ್ನು ಅಚ್ಚುಕಟ್ಟಾಗಿ ಮನಪೂರ್ವಕವಾಗಿ, ಅದು ಒಂದು ಸಮಾಜ ಸೇವೆಯೇ ದೇವರ ಸೇವೆ, ಅಂದರೆ ಜನರ ಸೇವೆ ಜನಾರ್ದನ ಸೇವೆ ಅನ್ನೋ ಹಾಗೆ ಯಾವಾಗ ಮಾಡ್ತಾ ಹೋಗ್ತಿರಲ್ಲ, ಆ ಸಾಧನೆಗಳು ತಾನಾಗೆ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಜನಾರ್ದನ ಸೇವೆ ಅಂತ. ಹೌದು ಹ್ಮ್ ಹ್ಮ್
ಆ ಸಾಧನೆ ಮಾಡಬೇಕು ಅಂತ ಬೆನ್ನು ಹತ್ತಿದ್ರೆ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಹ್ಮ್
ಓಕೆ ಇನ್ನು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಸಾಕಷ್ಟು ಜನ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ, ಯಾವ ಕಾರಣದಿಂದ ಅಂತ ಹೇಳಿ?
ಹ್ಮ್ ಈ ಹೃದಯಾಘಾತ ಅಂತಂದ್ರೆ ಮೊದಲು ಏನಂತ ಅರ್ಥ ಮಾಡ್ಕೋಬೇಕು, ಯಾಕೆ ಅಂತ ತಿಳ್ಕೊಳ್ಬೇಕು.
ಹೌದು ಹ್ಮ್
ಹೃದಯಾಘಾತ ಅಂದ್ರೆ ಇಡೀ ಶರೀರಕ್ಕೆ ರಕ್ತ ಸರಬರಾಜು ಮಾಡುವ ಹೃದಯಕ್ಕೆ ಅದಕ್ಕೆ ಪೋಷಣೆ ಪ್ರಾಣವಾಯು ಕೊಡುವಂಥ ಕಿರೀಟ ಧಮನಿಗಳಿಗೆ ಕೊರೋನರಿ ಆರ್ಟ್ರಿ ಅಂತೀವಿ.
ಹ್ಮ್ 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 ಓಕೆ
ಅದರಲ್ಲಿ ಜಿಡ್ಡು ಶೇಖರಣೆಯಾಗಿ ಅದರಲ್ಲಿ ರಕ್ತಸ್ರಾವ ಆಗಿ ಅದು ರಕ್ತ ಹೆಪ್ಪುಗಟ್ಟಿದ್ರೆ ಅಷ್ಟು ಸ್ನಾಯು ಸತ್ತು ಹೋಗುತ್ತೆ, ಅದಕ್ಕೆ ಹೃದಯಾಘಾತ ಅಂತೀವಿ.
ಹ್ಮ್ ಹ್ಮ್
ಇದಕ್ಕೆ ಮೊದಲಿನ ಕಾರಣಗಳ ಜೊತೆಗೆ ಈಗ ಹೊಸದಾಗಿ ಆ ಕಾರಣಗಳು ಕೂಡ ಸೇರ್ಕೊಂಡಿವೆ.
ಹ್ಮ್ ಹ್ಮ್
ಮೊದಲೇದಂತಂದ್ರೆ ಗಂಡಸಾಗಿ ಹುಟ್ಟಿದವ್ರಿಗೆ ಹೆಚ್ಚು ಅಂತಿತ್ತು, ಹೆಣ್ಮಕ್ಳಿಗೆ ಕಡಿಮೆ ಅಂತ ಇತ್ತು.
ಹ್ಮ್
ಆದರೆ ಈಗ ಹೆಣ್ಮಕ್ಳಲ್ಲೂ ಕೂಡ ಹೃದಯಾಘಾತ ಹೆಚ್ಚಾಗ್ತಾ ಇದೆ.
ಹ್ಮ್ ಹೌದು ಹೌದು
ಎರಡನೇದು, ಯಾರಿಗೆ diabetes, high blood pressure, high cholesterol ಇರುತ್ತಲ್ಲ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅಂತ ಮೊದಲಿತ್ತು.
ಹ್ಮ್
ಆದರೆ ಈಗ high blood pressure, high cholesterol, heart attack ಇದು ಗಂಡಸರು ಹೆಂಗಸರು ಅಂತಿಲ್ಲ, ತಂದೆ ತಾಯಿಗಳಿಂದ ಅನುವಂಶಿಕವಾಗಿ ಬರೋದ್ರಿಂದ ಗಂಡಸರಿಗೂ ಹೆಂಗಸರಿಗೂ ಇಬ್ಬರಿಗೂ ಅದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆಸ್ತಿ ಬರುತ್ತೋ ಇಲ್ವೋ, ಕಾಯಿಲೆಗಳು ಮಾತ್ರ ಬಂದೇ ಬರುತ್ತೆ.
ಹ್ಮ್ ಬಂದೇ ಬರುತ್ತೆ. ಹೌದು
ಇದಕ್ಕಿಂತ ಪ್ರಮುಖವಾಗಿ ಇತ್ತೀಚಿನ ದಿನದಲ್ಲಿ ಯುವಕರು ದಿಢೀರಂತ ಸಾಯ್ತಾ ಇರೋದಕ್ಕೆ ಕಾರಣ ಏನು ಅಂತ ನಾವು ಸಮಾಜದ ಪ್ರತಿಯೊಬ್ಬರು, ತಂದೆ ತಾಯಿಗಳು, ಯುವಕರು ವಿಚಾರ ಮಾಡಲೇಬೇಕಾದಂಥದ್ದು ವಿಚಾರ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ಇವತ್ತಿಗೆ ಗೊತ್ತಾಗಿದೆ, ನಾಯ್ಸ್ ಪೊಲ್ಯೂಷನ್ನಿಂದ ಕೂಡ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹೌದು
ನಾಯ್ಸ್ ಪೊಲ್ಯೂಷನ್ ಅಂತಂದರೆ ನೋಡಿ, ನಾವು ಸಂಗೀತ ಗಟ್ಟಿಮೇಳ ಅಂತಂದರೆ ಮನಸ್ಸು ಸಮಾಧಾನವಾಗಿ ಸಂತೋಷವಾಗಿರುವಂಥದ್ದು.
ಹೌದು.
ಆದರೆ ಆ ಗಟ್ಟಿ ಮೇಳದ ಬದಲು ಡಿ ಜೆ ಪ್ಲೇ ಮಾಡಿದಾಗ ಆ ಯುವಕ ಮಾಲೆ ಹಾಕೋಕೆ, ವರಮಾಲೆ ಹಾಕೋಕೆ ಹೋಗಿ ವರನೇ ಕುಸಿದು ಬಿದ್ದಿರೋದನ್ನ ನಾವು ನೋಡ್ತಾ ಇದ್ದೀವಿ.
ನೋಡಿರ್ತೀವಿ. ಹೌದು.
ಅಷ್ಟೇ ಅಲ್ಲ, ಸಂತೋಷಕ್ಕಾಗಿ ಕುಣಿದು ಕುಪ್ಪಳಿಸೋಕ್ಕೆ ಆ ಡಿ ಜೆ ಹಾಕ್ಕೊಂಡು ಮದುವೆ ಸಮಯದಲ್ಲಿ ಅಲ್ಲೇ ಕುಸಿದು ಸತ್ತಿದ್ದನ್ನು ಕೂಡ ನಾವು ಕೇಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಇದು ಯಾಕಾಗತ್ತೆ ಅಂತಂದರೆ, ನಮ್ಮ ಮೆದುಳಿಗೆ ಶಾಂತವಾದಂಥ ಉತ್ತಮವಾದಂಥ ಒಂದು ಸಂಗೀತ ಕೇಳಿದರೆ ಮನಸ್ಸು ಸಮಾಧಾನ ಆಗತ್ತೆ, ಎಂಡಾರ್ಫಿನು ನ್ಯೂರೋಪೆಪ್ಟೈಡ್ ಉತ್ಪತ್ತಿ ಆಗತ್ತೆ.
ಹ್ಮ್
ಈಗ ಆ ಮ್ಯೂಸಿಕ್ ಥೆರಪಿ ಅಂತ ಮಾಡ್ತೀವಿ, ಅಂದರೆ ಕ್ರಾನಿಕ್ ಡಿಸೀಸಸ್ಗೆ ಥೆರಪಿ ಅಂತ ತಗೊಳ್ತೀವಿ.
ಹ್ಮ್ ಹ್ಮ್
ಆದರೆ ಇವತ್ತಿನ ಯುವಕರು ಡಿ ಜೆ ಹಾಕ್ಕೊಂಡ್ಬಿಟ್ಟು ನಾವು ಯಾವುದೇ ಮ್ಯೂಸಿಕ್ ಕೇಳಿದ್ರೆ ಒಂದು ತ್ರೀ ಫೈವ್ ಡೆಸಿಬಲ್ನಲ್ಲಿ ಕೇಳ್ತೀವಿ. ಈ ಡಿ ಜೆ ಹಾಕಿದಾಗ ಎಪ್ಪತ್ತು ಎಂಬತ್ತು ತೊಂಬತ್ತು ಡೆಸಿಬಲ್ ಆ ಹೈ ಮ್ಯೂಸಿಕ್ ಸೌಂಡ್ ಇದ್ದಾಗ ಎದೆ ಡಬ್ ಡಬ್ ಅಂತ ಇರುತ್ತೆ. ಬರೀ ಎದೆ ಡಬ್ ಡಬ್ ಅಲ್ಲ, ಬ್ರೇನಿಗೂ ಕೂಡ ಠಕ ಠಕ ಅಂತ ಹೊಡೆದಾಗೆ ಅಲ್ಲಿಂದ ಇರಾಟಿಕ್ ಆಗಿ ಇಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಬಂದ್ಬಿಟ್ರೆ ಅದ್ರ ನೂರು ಪಟ್ಟು ಇಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸು ಹೃದಯದಲ್ಲಿರುತ್ತೆ.
ಹ್ಮ್
ಅಲ್ಲಿ ಅದು ಹಾರ್ಟು ಹೀಗೆ ಬಡ್ಕೊಳ್ಳೋಕೆ ಶುರು ಆಗುತ್ತೆ. ಒಂದು ನಿಮಿಷಕ್ಕೆ ಎಂಬತ್ತು ಸಲ ಎಪ್ಪತ್ತು ಸಲ ಬಡ್ಕೊಳ್ಬೇಕಾಗಿದ್ದು ಇನ್ನೂರು ಮುನ್ನೂರು ಸಲ ಆದಾಗ ಅದಕ್ಕೆ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಂತೀವಿ, ಅಲ್ಲೇ ಸ್ಥಗಿತ ಆಗಿ ಹೋಗ್ಬಿಡುತ್ತೆ. ಅದು ಕಾರ್ಡಿಯಾಕ್ ಅರೆಸ್ಟ್ ಅಂತ.
ಹ್ಮ್ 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 ಓಕೆ. ಹ್ಮ್
ಅಂದರೆ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗಿಲ್ಲ, ಕಾರ್ಡಿಯಾಕ್ ಅರೆಸ್ಟು ಅಂದರೆ ದಿಢೀರಂತ ಕುಸಿದು ಬಿಡ್ತಾರೆ.
ಹ್ಮ್ ಹ್ಮ್
ಇದು ಯಾಕಾಗತ್ತೆ ಅಂತಂದರೆ, ಒಂದು ಆಲ್ಕೋಹಾಲು ತಗೊಂಡಾಗ ಅಥವಾ ಡ್ರಗ್ಸ್ ತಗೊಂಡಾಗ ಅದ್ರ ಮೇಲೆ ಈ ಮ್ಯೂಸಿಕ್ ಆದಾಗ ಅವ್ರಿಗೇನಾಗತ್ತೆ ಅಂತಂದರೆ, ಉರಿಯೋದಕ್ಕೆ ತುಪ್ಪ ಸುರಿದು ಊದಿದ ಹಾಗೆ.
ಹ್ಮ್ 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 ಹೌದು.
ಸೊ ಈ ಮೂರು ಸೇರಿಕೊಂಡಾಗ ಭಯಂಕರವಾಗಿ ಆ ಸ್ಥಳದಲ್ಲೇ ಕುಸಿದು ಅವರು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್.